Manjeshwara ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನಾಲ್ಕನೇ ವಾರ್ಡಿನಲ್ಲಿರುವ ಕುಂಜತ್ತೂರು ಪದವು ತಚ್ಚಾಣಿ ರಸ್ತೆಗಾಗಿ ಮೂರು ಲಕ್ಷ ರೂಪಾಯಿ ಫಂಡ್ನಲ್ಲಿ ನಾಲ್ನೂರ ಇಪ್ಪತ್ತು ಚದರ ಮೀಟರ್ ಮರುಡಾಮರೀಕರಣಗೊಳಿಸಲಾದ ರಸ್ತೆ ಕೇವಲ ಒಂದು ತಿಂಗಳೊಳಗೆ ಮೊದಲ ಮಳೆಗೆ ಕುಸಿದಿದೆ. ಇದೀಗ ಈ ರಸ್ತೆಯಲ್ಲಿ ಬೃಹತ್ತಾಕಾರದ ಗುಂಡಿಗಳು ಪ್ರತ್ಯಕ್ಷಗೊಂಡಿದೆ. ಈ ರಸ್ತೆಯು ಗುತ್ತಿಗೆದಾರನ ಕಳಪೆ ಕಾಮಗಾರಿಗೆ ಮೂಕ ಸಾಕ್ಷಿಯಾಗಿದ್ದು, ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಾದ ಪಂಚಾಯತ್ನ ಅಧಿಕಾರಿಗಳನ್ನು ಗುತ್ತಿಗೆದಾರ ತನ್ನ ತುದಿ ಬೆರಳಲ್ಲಿ ನಿಲ್ಲಿಸಿರುವುದಾಗಿ ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ. ಮೊದಲ ಮಳೆಯಲ್ಲೇ ರಸ್ತೆಯ ಗುಣಾತ್ಮಕತೆ ಭಾರೀ ಚರ್ಚೆಗೆ ಗ್ರಾಸವಾಗಿದೆ. ಈ ಬಗ್ಗೆ ಸ್ಥಳೀಯರು ಕೂಡಲೇ ಪಂಚಾಯತ್ ಅಧಿಕಾರಿಗೆ ದೂರು ಕೊಟ್ಟಿದ್ದರೂ ಯಾರೂ ಇತ್ತ ಕಡೆ ತಿರುಗಿಯೂ ನೋಡಿಲ್ಲ. ಆದರೂ ನಾವು ಗುತ್ತಿಗೆದಾರನಿಗೆ ಹಣ ಮಂಜೂರು ಮಾಡಿಲ್ಲವೆಂದು ಹೇಳುತ್ತಿರುವ ಅಧಿಕಾರಸ್ಥರು ಗುತ್ತಿಗೆದಾರನೊಂದಿಗೆ ರಹಸ್ಯ ಒಪ್ಪಂದ ನಡೆಸಿ ಕಾಮಗಾರಿ ಪೂರ್ಣಗೊಂಡ ಮಾಹಿತಿಯನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರ್ಚ್ ಮೂವತ್ತರೊಳಗೆ ಪಂಚಾಯತ್ನ ಎಂ ಬುಕ್ನಲ್ಲಿ ಎಂಟ್ರಿ ಮಾಡಿಸಿರುವುದಾಗಿ ಸ್ಥಳೀಯರು ಹೇಳುತ್ತಿದ್ದಾರೆ. ಗುತ್ತಿಗೆದಾರನಿಗೆ ಅಧಿಕಾರಸ್ಥರೊಂದಿಗೆ ರಹಸ್ಯ ಒಪ್ಪಂದ ಇರುವ ಕಾರಣ ಸ್ಥಳೀಯರ ಬೇಡಿಕೆಗೆ ಈತ ಕಿಂಚಿತ್ತೂ ಬೆಲೆ ನೀಡುತ್ತಿಲ್ಲವೆಂಬುದಾಗಿ ಸ್ಥಳೀಯರು ಹೇಳುತ್ತಿದ್ದಾರೆ. ಕಾಮಗಾರಿ ಮುಗಿದು ಒಂದು ತಿಂಗಳೊಳಗೆ ಸುರಿದ ಮಳೆಯ ತೀವ್ರತೆಯನ್ನು ಸಹಿಸಲಾಗದ ರಸ್ತೆ ಇದೀಗ ಸಂಪೂರ್ಣ ಹದಗೆಟ್ಟಿದೆ. ಈ ಬಗ್ಗೆ ಸ್ಥಳೀಯ ವಾರ್ಡ್ ಸದಸ್ಯ ಕೂಡ ಧ್ವನಿ ಎತ್ತದೇ ಇರುವುದು ಹಲವು ಶಂಕೆಗಳಿಗೆ ಎಡೆಮಾಡಿಕೊಟ್ಟಿದೆ.
ಮಾರ್ಚ್ ಫಸ್ಟಿലായ റോഡ് ഇത്. ജൂൺ ഫസ്റ്റിന് തന്നെ ഈ റോഡ് ഇങ്ങനെ ആയിട്ട് പോയി. ഇതിനെ പറ്റിയിട്ട് പഞ്ചായത്തിൽ പരാതി നൽകി. ഇതുവരെ ഏതോ ഒരു ഇതും അവർ ബില്ല് പാസ്സായിട്ടില്ല ചെല്ലിനി ആയെങ്കിലും ഇത് അതിന് പിന്നെ ഞങ്ങൾ ശരിയാക്കി തരുന്ന പറഞ്ഞു. ഇതുവരെ ശരിയാക്കി തന്നില്ല. ഒരു കൊല്ലത്തെ ഗ്യാരണ്ടി ഉണ്ടെന്ന് പറഞ്ഞു. ഇതുവരെ ശരിയാക്കി അന്ന് തിരിഞ്ഞു നോക്കിയിട്ട്.
ಪ್ರತಿದಿನ ಸವಾರರು ಮತ್ತು ವಾಹನ ಚಾಲಕರು ಈ ರಸ್ತೆಯಿಂದ ಹಾದು ಹೋಗುವುದರಿಂದ ಈ ದುಸ್ಥಿತಿಯಿಂದ ಅವಘಡಗಳು ಸಂಭವ ಕೂಡ ಹೆಚ್ಚಾಗಿದ್ದು, ಸಂಬಂಧಪಟ್ಟವರು ಗಮನಹರಿಸುವಂತೆ ಸ್ಥಳೀಯರು ಆಗ್ರಹಿಸಿದ್ದಾರೆ. Rehman Udyavara, V four news, Manjeshwar.